ಕಾಂಗ್ರೆಸ್ನ ವೋಟ್ ಬ್ಯಾಂಕ್ನ ರಾಜಕಾರಣ, ಅದರ ತುಷ್ಟೀಕರಣ ನೀತಿ ಮತ್ತೆ ಮುಂದುವರೆದಿದೆ. ಯಾವ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ರಾಹುಲ್ ಗಾಂಧಿ ಅವರು ಸಂವಿಧಾನದ ಪುಸ್ತಕವನ್ನ ತನ್ನ ಕಿಸೆಯಲ್ಲಿ ಇಟ್ಟುಕೊಂಡು ಇಡೀ ದೇಶದ ತುಂಬ ಸಂವಿಧಾನ ಅಪಾಯದಲ್ಲಿದೆ, ಕಾನ್ಸ್ಟಿಟ್ಯೂಷನ್ ಖತ್ರೆ ಮೇ ಹೈ करके उन्होंने देश भर चुनाव ಕ್ಯಾಂಪೇನ್ ಕಿಯಾ ಅಂತ ಪಕ್ಷದ ಕರ್ನಾಟಕದ ಉಪಮುಖ್ಯಮಂತ್ರಿ ನಿನ್ನೆ ಕಾಂಗ್ರೆಸ್ ಪಕ್ಷದ ನಿಜವಾದ ಮುಖವನ್ನ ಅವರು ಅನಾವರಣ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಸರ್ಕಾರಿ ಕೆಲಸದಲ್ಲಿ ಮುಸ್ಲಿಂ ಸಮುದಾಯಕ್ಕೆ 4% ಮೀಸಲಾತಿಯನ್ನ ನೀಡುವ ಬಗ್ಗೆ ಅವ್ರು ಮಾತನಾಡ್ತಾ, ಪತ್ರಕರ್ತರ ಜೊತೆ ಮಾತನಾಡ್ತಾ, ದೇಶ ರಾಜ್ಯದಾದ್ಯಂತ ಇದರ ವಿರುದ್ಧ ಪ್ರತಿಭಟನೆ ಎದ್ದಿದೆ, ಜನ ಇದನ್ನ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಅವರು ಅದನ್ನ ಸಮರ್ಥನೆ ಮಾಡ್ಕೊಂಡು ಹೇಳಿದ್ದಾರೆ, ನೋಡೋಣ ಕೋರ್ಟ್ ಏನ್ ಹೇಳ್ತದೆ, ಒಬ್ಬರಿಂದ ಒಬ್ರು ಕೋರ್ಟ್ಗೆ ಹೋಗ್ತಾರೆ, ಕೋರ್ಟಿನಿಂದ ಏನ್ ನಿರ್ಣಯ ಆಗ್ತದೆ ನೋಡೋಣ, ಮುಂದುವರೆದು ನಾವು ಸಂವಿಧಾನವನ್ನು ಕೂಡ ಅದರ ಪರವಾಗಿ ಬದಲಾವಣೆ ಮಾಡ್ತೀವಿ ಅನ್ನುವಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದ ನಿಜ ಬಣ್ಣ, ಅದರ ನಿಜವಾದ ಮುಖವಾಡ ಇವತ್ತು DK Shivakumar ಅವರ ಮುಖಾಂತರ ಹೊರಗೆ ಬಂದಿದೆ. ಹೀಗಾಗಿ ಇವತ್ತು ನಾವು ರಾಜ್ಯಸಭೆಯಲ್ಲಿ ಒತ್ತಾಯ ಮಾಡಿದ್ದೀವಿ, ಕಾಂಗ್ರೆಸ್ ಪಾರ್ಟಿ ಸನ್ಮಾನ್ಯ DK Shivakumar ಅವರನ್ನ ಉಪಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು ಮತ್ತು ದೇಶದ ಜನರ ಕ್ಷಮೆಯನ್ನ ಕೇಳಬೇಕು ಕಾಂಗ್ರೆಸ್ ಪಾರ್ಟಿ. ನಾವು ಅದನ್ನ ಕೇಳದೆ ಹೋದ್ರೆ, ಅವ್ರನ್ನ ಕೆಳಗಿಳಿಸದೆ ಹೋದ್ರೆ ಇಡೀ ದೇಶದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಈ ವಿಷಯವನ್ನ ಜನರ ಎದುರಿಗಿಡ್ತೇವೆ. ಅದು ಮೊದಲಿನಿಂದಲೂ ಕೂಡ ಸಂವಿಧಾನ ವಿರೋಧಿ ಇದೆ, ಮೊದಲಿನಿಂದಲೂ ಕೂಡ ಅಂಬೇಡ್ಕರ್ ವಿರೋಧಿ ಇದೆ, ಮೊದಲಿನಿಂದ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲದಂತ ಪಾರ್ಟಿ ಅಂತೇಳಿ ನಾವು ಹೇಳ್ಬೇಕಾಗ್ತದೆ. ಮತ್ತು ಈ ವಿಷಯವನ್ನ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ಬೇಕಂತೇಳಿ ನಮ್ಮ ಶಾಸಕರು ಪ್ರಯತ್ನ ಪಟ್ಟಾಗ ಕರ್ನಾಟಕದ ವಿಧಾನಸಭೆಯ ಸ್ಪೀಕರ್ ಅವರು ಕೂಡ ಸುಮಾರು 18 ಜನ ಶಾಸಕರನ್ನ 6 ತಿಂಗಳ ಕಾಲ ಹೊರಗೆ ಹಾಕೋದ್ರ ಮುಖಾಂತರ ಈ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಇದು ಕೂಡ ಒಂದು ಪ್ರಜಾತಂತ್ರ ವ್ಯವಸ್ಥೆಯನ್ನ ಹತ್ತಿಕ್ಕುವಂತ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಗಾಳಿಗೆ ತೂರ್ತಕ್ಕಂಥ ಕೆಲಸ ಕೂಡ ಕರ್ನಾಟಕ ವಿಧಾನಮಂಡಲದಲ್ಲಿ ಆಗಿದೆ. ಇದನ್ನ ನಾವು ಇಷ್ಟಕ್ಕೆ ಬಿಡೋದಿಲ್ಲ. ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ನಮ್ಮ ಪಕ್ಷದ ಸದಸ್ಯರು ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೀವಿ.
ಸರ್, ಈ ಹೇಳಿಕೆಯನ್ನೇ ಹೇಳಿಲ್ಲ. ಇದನ್ನ ನಾನು ನಡ್ಡಾ ಅವ್ರ ವಿರುದ್ಧ ಹಕ್ಕುಚ್ಯುತಿ ಮಂಡನೆ ಮಾಡ್ತೀನಿ ಅಂತ ಹೇಳಿದ್ರು.
ಇಲ್ಲ, ಒಂದು ಈಗಾಗಲೇ ಅದು ಲೈವ್ ಟೆಲಿಕಾಸ್ಟ್ ಆಗಿದೆ, ಅದು ಯಾವುದೋ ಸುಳ್ಳು ಹೇಳುವಂತದ್ದಲ್ಲ. ಅವ್ರು ಏನ್ ಹೇಳಿದ್ದಾರೆ ಅದು ಲೈವ್ ಟೆಲಿಕಾಸ್ಟ್ ಆಗಿದೆ. ಅದನ್ನ ಅವ್ರು ಮತ್ತೊಮ್ಮೆ ನೋಡ್ಲಿ, ಜನರ ಎದುರಿಗೆ ಸತ್ಯ ಇದೆ. ಅವ್ರು ಹೇಳಿದಂತ ಮಾಡಿದಂತ ತಪ್ಪನ್ನ, ಆ ಪ್ರಾಯಶ್ಚಿತ್ತವನ್ನ ಅವ್ರು ಅನುಭವಿಸಬೇಕಾಗ್ತದೆ, ಅವ್ರ ಕ್ಷಮೆಯನ್ನ ಕೇಳಬೇಕಾಗ್ತದೆ.